ಪ್ರೀತಿ ಪ್ರೇಮ ವಿಚಾರ, ಲವ್ ಮ್ಯಾರೇಜ್ ಸಮಸ್ಯೆ, ಮಾಟ ಮಂತ್ರ, ದುಷ್ಟಶಕ್ತಿ, ಸ್ತ್ರೀ ಪುರುಷ ವಶೀಕರಣ, ಗಂಡ ಹೆಂಡತಿ ಸಮಸ್ಯೆ, ಪ್ರೀತಿಯಲ್ಲಿ ನಂಬಿ ಮೋಸವಾಗಿದ್ದರೆ, ತಮ್ಮಿಂದ ಪ್ರೀತಿಸಿದ ಹುಡುಗಿ ದೂರವಾಗಿದ್ದರೆ, ಪ್ರೀತಿಸಿದ ಹುಡುಗ ಹುಡುಗಿ ಮಾತು ಕೇಳಬೇಕೆಂದರೆ, ನಂಬಿದವರಿಂದ ತೊಂದರೆ, ಇಂತಹ ಸಮಸ್ಯೆಗಳಿಗೆ ಕ್ಷಣಾರ್ಧದಲ್ಲಿ ವಶೀಕರಣ ಮಾಡಿಕೊಡುತ್ತಾರೆ. ಅಮಾವಾಸ್ಯೆಯ ಹುಣ್ಣಿಮೆಯ ಪ್ರಯುಕ್ತ ಇಲ್ಲಿದೆ ನಿಮ್ಮ ಪ್ರೇಮ ಭವಿಷ್ಯ. ಇಂದ್ರಜಾಲ, ಮಹೇಂದ್ರಜಾಲ, ಸಮೋಹಿನಿ ಜಾಲ, ದೈವಿಕ ಕ್ರಿಯಾ ಪೂಜಾ ಪದ್ಧತಿಯಿಂದ ವಶೀಕರಣ ಮಾಡಿಕೊಡುತ್ತಾರೆ. ಪರಿಹಾರದಲ್ಲಿ ಚಾಲೆಂಜ್.
ನೀವು ಇಷ್ಟಪಟ್ಟಂಥ ವ್ಯಕ್ತಿಗಳು ನಿಮ್ಮ ಮಾತು ಕೇಳ್ತಾ ಇಲ್ವಾ, ಮತ್ತು ಪ್ರೀತಿಯಿಂದ ಮೋಸ ಹೋಗಿದ್ದಾರೆ, ಮತ್ತು ನಿಮಗೆ ದಾಂಪತ್ಯದಲ್ಲಿ ನೆಮ್ ನೆಮ್ಮದಿ ಇಲ್ವಾ, ಅಂದರೆ ಎಷ್ಟೋ ಒಂದು ವಿಶ್ವಾಸ ಇರ್ತೀರಾ, ಸಣ್ಣ ಪುಟ್ಟ ಸಣ್ಣ ಪ್ರೀತಿ ವಿಶ್ವಾಸದಲ್ಲಿ ನಿಮಗೆ ಮಾತು ಕೇಳ್ತಾ ಇಲ್ಲ, ಯಜಮಾನರು ಮಾತು ಕೇಳೋದಿಲ್ಲ, ನಿಮ್ಮ ಪತ್ನಿ ಮಾತು ಕೇಳೋದಿಲ್ಲ, ಮತ್ತು ನೀವು ಇಷ್ಟಪಟ್ಟವರು ತುಂಬ ದೂರ ಊರು ಹೋಗಿರ್ತಾರೆ, ಅವ್ರನ್ನ ನೀವು ವಶೀಕರಣ ಮಾಡ್ಕೋಬೇಕು, ನಿಮ್ಮಂತೆ ಸೆಳೀಬೇಕು, ನಿಮ್ಮ ಹತ್ರ ಬರೀಬೇಕು ಬರಬೇಕು, ಆ ಥರ ಒಂದು ಅಂದ್ಕೊಂಡಿರ್ತೀರ. ಮತ್ತು ನೀವು ಏನು ಪ್ರೀತಿಯಿಂದ ಮೋಸ ಹೋಗಿರ್ತಿರಲ್ಲ, ಅವ್ರನ್ನ ನಾವು ಇನ್ನೂ ನಮ್ಮಂತೆ ಮಾಡ್ಕೋಬೇಕಪ್ಪ, ನಮ್ಮಂತೆ ಹೊಲಿಸ್ಕೋಬೇಕಪ್ಪ, ಎಷ್ಟೇ ಮೋಸ ಹೋದರೂ ಅವ್ರು ನನ್ನ ಇಷ್ಟಪಟ್ಟಿರ್ತೀನಿ, ಅವಳೇ ಬೇಕು ಅನ್ನೋ ಒಂದು ಮನಸ್ಸಿನಲ್ಲಿ ಇರ್ತೀರ, ನೊಂದಿರ್ತೀರಿ. ಮತ್ತು ನೀವು ಇಷ್ಟಪಟ್ಟಂಥ ವ್ಯಕ್ತಿಗಳನ್ನ ವಶೀಕರಣ ಮಾಡ್ಕೋಬೇಕು, ಹೇಗೆ ಮಾಡ್ಕೋಬೇಕು ಅನ್ನೋದನ್ನ ನಾನು ಇಲ್ಲಿ ಒಂದು ವಿಧಾನವನ್ನು ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಆ ವಿಧಾನ ಮಾಡಿ ಸಾಕು, ಕೇವಲ ಒಂದು ದಿನದಲ್ಲಿ ನೀವು ಇಷ್ಟಪಟ್ಟಂಥವರು ಒಂದೇ ಒಂದು ದಿನದಲ್ಲಿ ನಿಮ್ಮಂತೆ ವಶೀಕರಣ ಆಗ್ತಾರೆ. ಅದು ಹೇಗೆಂಬುದನ್ನು ನಾನು ನಿಮಗೆ ಒಂದು ವಿಧಾನವನ್ನು ತೋರಿಸ್ಕೊಡ್ತೀನಿ. ನೋಡಿ, ಇಲ್ಲಿ ಗೊಂಬೆ, ಚಂದನದ ಗೊಂಬೆ ಅಂತ ಹೇಳ್ತೀವಿ ನಾವು. ಈ ಗೊಂಬೆ ನಾನು ತೆಗೆದಿಟ್ಕೋಬೇಕು ನಾವು. ಇಲ್ಲಿ ಗಂಧಿ ಅಂಗಡಿ ಸಿಕ್ಕೇ ಸಿಗುತ್ತೆ ಧೂಳಿ, ಮತ್ತು ತುಪ್ಪ ನೋಡಿ ಅನ್ಸುತ್ತೆ ಅಂಗಡಿ ಸಿಕ್ಕೇ ಸಿಗುತ್ತೆ, ಮನೇಲಿ ನೀವು ಕಾಸಿರ್ತೀರ, ಹಳ್ಳಿಯಲ್ಲಿ ಸಿಕ್ಕೇ ಸಿಗ್ತವೆ ತುಪ್ಪ. ಮತ್ತು ಎಣ್ಣೆ ಕಾಣಿಸ್ತಾ ಇದೆಯಾ, ಕೊಬ್ಬರೆಣ್ಣೆ ಕಾಣಿಸ್ತಾ ಇದೆಯಾ? ಈ ಕೊಬ್ಬರೆಣ್ಣೆಯಿಂದ ಮತ್ತು ಎಲೆ, ಬಿಳೆದೆಲೆ ಸಿಕ್ಕೇ ಸಿಗುತ್ತೆ, ಮತ್ತು ಅರಿಶಿನ ಕುಂಕುಮ. ಹೇಗೆ ಮಾಡಬೇಕಪ್ಪ, ನೀವು ಇಷ್ಟಪಟ್ಟವ್ರನ್ನ ವಶೀಕರಣ ಮಾಡ್ಕೋಬೇಕು, ಅವ್ರು ನಿಮ್ಮ ಮಾತು ಕೇಳಬೇಕು, ಹೇಗೆ ವಶೀಕರಣ ಮಾಡ್ಕೋಬೇಕು ಅನ್ನೋದನ್ನ ನಾನು ಇಲ್ಲಿ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಹಾಗೆ ಮಾಡಿ ವೀಕ್ಷಕರೇ. ಇಲ್ಲಿ ಒಂದು ಎಲೆಯಲ್ಲಿ ಏನು ಮಾಡಬೇಕು, ತಾವು ಇಷ್ಟಪಟ್ಟಂಥ ವ್ಯಕ್ತಿಗಳ ಹೆಸರು ಬರಿಬೇಕು. ಫಸ್ಟು ಏನು ಹೆಂಗೆ ಬರಿಬೇಕಪ್ಪ ಅಂತಂದರೆ, ಇಲ್ಲಿ ನಾವು ಕೇಶವ ಅಂತ ಹಾಕಿದ್ದೀನಿ, ಕಾಣಿಸ್ತಿದೆ ವಾ, ಹೌದಾ? ಇಲ್ಲಿ ಬರ್ದಿದ್ದೀನಿ, ಕಾಣಿಸ್ತಾ ಇದೆಯಾ? ಮತ್ತೆ ಇಲ್ಲಿ ಮತ್ತೆ ಗೀಟ್ ಹಾಕೊಳ್ಳಿ, ಇಲ್ಲೊಂದು ಹೀಗೊಂದು ಹಾಕೊಳ್ಳಿ, ಇಲ್ಲಿ ಕ್ರೀಮ್ ಅಂತ ಬರೀರಿ, ಕಾಣಿಸ್ತಾ ಇದೆಯಾ? ಕ್ರೀಮ್ ಅಂತ ಬರೀರಿ, ಕ್ರೀಮ್ ಅಂತ ಬರೆದು ಬರೆದು ಕೆಳಗಡೆ ನೀವು ಹುಡುಗಿ ಹೆಂಗಸರು ನಿಮ್ಮ ಹೆಸರು ಕೆಳಗಡೆ, ಸ್ತ್ರೀ ಆಗ್ಬೋದು ಪುರುಷ ಆಗ್ಬೋದು, ಇಲ್ಲಿ ಪುರುಷನ ಹೆಸರು ಬರೆದಿದ್ದೀನಿ, ಕೆಳಗಡೆ ಇಲ್ಲಿ ನಿಮ್ಮ ಹೆಸರು ಬರ್ಕೋಬೋದು, ಸುಮಾ ಅಂತ ಬರ್ಕೊಳ್ಳಿ, ಕಾಣಿಸ್ತಿದ್ಯಾ? ಹೀಗೆ ಬರೆದ ಆದ ನಂತರ ವೀಕ್ಷಕರೇ ಇಲ್ಲಿ ಏನು ಮಾಡಬೇಕು, ತುಪ್ಪ ಇದೆಲ್ಲ ತುಪ್ಪವನ್ನು ತಗೋಬೇಕು. ಹೀಗೆ ಕಾಣಿಸ್ತಿದೆಯಾ? ಇಲ್ಲಿ ಸೋ ನಾನು ಹೇಳೋ ಒಂದು ಶ್ಲೋಕ ಹೇಳ್ತೀನಿ, ಆ ಬಗ್ಗೆ ಮಾಡಬೇಕು. ಓಂ ಕ್ರೀಮ್ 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 ಕುರು ಕುರು ಸ್ವಾಹ. ಏನು ಹೇಳಿ? ಓಂ ಕ್ರೀಮ್ ಕ್ರೀಮ್ ಕುರು ಕುರು ಸ್ವಾಹ ಅಂತ ಹೇಳಬೇಕು. ಮತ್ತೆ ಕೊಬ್ಬರಿ ಎಣ್ಣೆ ಇದು ಹೇಳಲ್ಲ, ಕೊಬ್ಬರಿ ಎಣ್ಣೆ ಇದನ್ನು ಹಿಂಗೆ ತಗೋಬೇಕು. ಓಂ ಕ್ರೀಮ್ ಕುರು ಕುರು ಸ್ವಾಹ ಅಂತ ಹೇಳಿ ಹಿಂಗೆ ಹಾಕಬೇಕು. ಹಿಂಗೆ ಆದ ನಂತರ ವೀಕ್ಷಕರೇ ಇಲ್ಲಿ ಕುಂಕುಮ ಕಾಣುತ್ತಿದೆಯಲ್ಲ, ಹೀಗೆ ನೋಡಿ, ಓಂ ಜಡಪತ್ರಿಕೆ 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 ಅಂತ ಹೇಳಬೇಕು. ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಜಡಪತ್ರಿಕೆ ಜಡಪತ್ರಿಕೆ ಜಡಪತ್ರಿಕೆ, ಜಡಮಾಂಸಂ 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 ಅಂತ ಈ ಥರ ಹೇಳಬೇಕು, ಶ್ಲೋಕ ಹೇಳಬೇಕು ವೀಕ್ಷಕರೇ. ಹೇಳಿದ ಮೇಲೆ ವೀಕ್ಷಕರೇ, ಇಲ್ಲಿ ಕರ್ಪೂರ ಕಾಣ್ತಾ ಇದೆಯಲ್ಲ, ಹೀಗೆ ನೋಡಿ, ಇಷ್ಟಾರ್ಥ ಸಿದ್ಧಿರಸ್ತು ಅಂತ ಈ ಒಂದು ಹಚ್ಚಬೇಕು. ಹೀಗೆ ಮಾಡಿ ವೀಕ್ಷಕರೇ, ಹೀಗೆ ಮಾಡಿ ಆದ ನಂತರ ಹೀಗೆ ಮಾಡಿ ಆದ ನಂತರ ಈ ಗೊಂಬೆಯನ್ನು ಗೊಂಬೆ ಮೇಲೆ ಹಚ್ಚಬೇಕು. ಓಂ ಕರ್ಮದೋಷಂ ಸರ್ವವಶಂ ಸರ್ವವಶಂ ಅಂತ ಹೇಳಿ ಓಂ ಕ್ರೀಂ ಕ್ರೀಂ ಕುರುಕುರು ಸ್ವಾಹ ಅಂತ ಹೇಳಿ ವೀಕ್ಷಕರೇ, ಇಲ್ಲಿ ಕಾಣ್ತಿದ್ದಲ್ಲ, ಇದನ್ನ ಸುತ್ತಿಡಬೇಕು. ಕಾಣಿಸ್ತಾ ಇದೆಯಾ? ಹೀಗೆ ಸುತ್ತಿಡಿ, ಆಯ್ತಾ? ಇದಾದ ನಂತರ ವೀಕ್ಷಕರೇ ಏನು ಮಾಡಬೇಕು, ಹೀಗಿಡಿ, ಇದರಲ್ಲಿ ಇಡಿ. ಇಟ್ಟಾದ ನಂತರ ಕುಂಕುಮ ಹಾಕಬೇಕು. ನಾ ಹೇಳದಲ್ಲ, ಒಂದು ಶ್ಲೋಕ ಹೇಳ್ತೀನಿ ನೋಡಿ. ಜಡಪತ್ರಿಕಂ ಜಡಿಪತ್ರಿಕಂ ಜಡಪತ್ರಿಕಂ ಅಂತ ಹಾಕಬೇಕು. ಏನು ಹೇಳಿ? ಜಡಪತ್ರಿಕಂ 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 ಅಂತ ಹೀಗೆ ಹೇಳಿ ಆದ್ಮೇಲೆ ವೀಕ್ಷಕರೇ ದೀಪವನ್ನು ಆರಬೇಕು. ಈಗ ಕಾಣಿಸ್ತಿದ್ಯಾ? ಹೀಗೆ ಮಾಡಿ. ಓಂ ಇಷ್ಟಾರ್ಥ ಸಿದ್ಧಿರಾಯ ನಮಃ, ಇಷ್ಟಾರ್ಥ ಸಿದ್ಧಾಯ ನಮಃ, ಇಷ್ಟಾರ್ಥ ಸಿದ್ಧಾಯ ನಮಃ ಅಂತ ಹೇಳಿ ಮೂರು ಸತಿ ನೆನೆದುಕೊಂಡು ನಿಮ್ಮ ಇಷ್ಟ ದೇವರ ನೆನೆಸ್ಕೊಂಡು ಹೀಗೆ ಮಾಡಿ ವೀಕ್ಷಕರೇ. ಅದಾದ ನಂತರ ವೀಕ್ಷಕರೇ ಈಗ ನೋಡಿ, ಇದಾದ ನಂತರ ಏನು ಮಾಡಬೇಕು, ಇದನ್ನ ತಾವು ಮಲಗುವಂಥ ಜಾಗ ಇದೆಯಲ್ಲ, ಕೋಣೆ ಆಗಬಹುದು, ಇಲ್ಲ ಹಾಸಿಗೆ ಮಧ್ಯಭಾಗದಲ್ಲಿ ಆಗಬಹುದು, ಇಲ್ಲ ತಮ್ಮ ತಲೆದಿಂಬ ಹತ್ರ ಹತ್ರ ಇಟ್ಕೊಂಡು ಮಲ್ಕೋಬಹುದು. ಇಷ್ಟು ಮಾಡಿ ಕೇವಲ ನಿಮಗೆ ಒಂದೇ ಒಂದು ಒಂದೇ ಒಂದು ದಿನದಲ್ಲಿ ನೀವೇನು ಪ್ರೀತಿಯಲ್ಲಿ ಮೋಸ ಹೋಗಿರ್ಬೋದು, ನೀವು ಇಷ್ಟಪಟ್ಟು ದೂರ ಊರಲ್ಲಾಗ್ಬೋದು, ಮತ್ತು ನಿಮ್ಮ ದಾಂಪ ಗಂಡ ಹೆಂಡತಿ ನಿಮ್ಮ ಮಾತು ಕೇಳ್ತಲ್ಲ, ಸೊ ಅಂದರೆ ಹೆಂಡತಿನೇ ಆಗಬಹುದು, ಗಂಡನೇ ಆಗಬಹುದು, ಮಾತು ಕೇಳ್ತಾ ಇರಲ್ಲ, ಬೇರೆಯವ್ರ ಸವಸ ಆಗಿರ್ತಾನೆ, ಬೇರೆಯವ್ರ ಹೆಣ್ಣಿನ ಸವಸ ಹೊಂದಿರ್ತಾನೆ, ಅವನ್ನೆಲ್ಲ ವಶೀಕರಣ, ಅವ್ರು ನಿಮ್ಮ ಮಾತು ಕೇಳಬೇಕು ಮತ್ತು ನೀವು ಇಷ್ಟಪಟ್ಟವ್ರು ನಿಮ್ಮ ವಶೀಕರಣ ಆಗಬೇಕು. ಆ ಥರ ಒಂದು ಈ ಒಂದು ಪ್ರಯೋಗವನ್ನು ಮಾಡಿ ಸಾಕು. ನೋಡಿ, ಕ್ಷಣ ಮಾತ್ರದಲ್ಲಿ, ಅಂದರೆ ಒಂದು ಕೇವಲ ಒಂದು ದಿನದಲ್ಲಿ ನೀವು ಇಷ್ಟಪಟ್ಟವರು ನಿಮ್ಮ ಮಾತು ಕೇಳ್ತಾರೆ. ಇದನ್ನು ನಿಮ್ಮ ಸ್ನೇಹಿತರಿಗೂ ಹೇಳಿ, comment ಮಾಡಿ. ನಮಸ್ತೆ ವೀಕ್ಷಕರೇ.